ಜೈ ಆಂಜನೇಯ. ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಇವತ್ತು Bigg Boss Kannada season 12 last ವಾರದ Super Sunday with Badshah Sudeep episode telecast ಆಗುತ್ತೆ. ಸುದೀಪ್ ಅವರು ಒಂದು ಟಾಸ್ಕ್ ಕೊಡ್ತಾರೆ. ಟೇಬಲ್ ಮೇಲೆ ಹಾಗಲಕಾಯಿ ಜ್ಯೂಸ್, ಲೆಮನ್, ಚಿಲ್ಲಿ, ಹೊಡೆಯೋದಕ್ಕೆ ಸ್ಪಾಂಜ್ ಹ್ಯಾಂಡ್, ಈ ಥರ ಡಿಫ್ರೆಂಟ್ ವೆರೈಟೀಸ್ ಇರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಯಾರಿಂದ ಪ್ರಾಬ್ಲಮ್ ಆಗಿದೆಯೋ ಅವರಿಗೆ ಇದನ್ನ ಕೊಡ್ಬೋದು ಅಂತ ಸುದೀಪ್ ಹೇಳ್ತಾರೆ. ರಕ್ಷಿತಾ ಶೆಟ್ಟಿ ಧನುಷ್ಗೆ ಹಾಗಲಕಾಯಿ ಜ್ಯೂಸ್ ಕೊಡ್ತಾರೆ. ನೆಕ್ಸ್ಟ್ ಬರೋ ಎಲ್ಲ ಕಂಟೆಸ್ಟೆಂಟ್ ಗಿಲ್ಲಿ ನಟಗೆ ಕೊಡ್ತಾರೆ. ಎಪಿಸೋಡ್ ಫುಲ್ ಕಾಮಿಡಿ ಆಗಿರುತ್ತೆ. ನೆಕ್ಸ್ಟ್ ಎವಿಕ್ಷನ್ ನೋಡೋದಾದರೆ, ಆಲ್ರೆಡಿ ಧನುಷ್ ಆ್ಯಂಡ್ ಅಶ್ವಿನಿ ಗೌಡ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದಾರೆ. ಇವತ್ತು ಗಿಲ್ಲಿ ನಟ, ರಘು, ರಕ್ಷಿತಾ ಶೆಟ್ಟಿ ಆ್ಯಂಡ್ ಧ್ರುವನ್ ಸೇಫ್ ಆಗ್ತಾರೆ. ಫ್ಯಾಮಿಲಿ ರೌಂಡಲ್ಲಿ ಕಾವ್ಯ ಶೈವ ಫ್ಯಾಮಿಲಿ ಅವರು ಗಿಲ್ಲಿ ನಟ ಜೊತೆ ಇದ್ರೆ ಸೇವ್ ಆಗ್ಬೋದು ಅನ್ನೋ ಥರ ಹಿಂಟ್ ಕೊಟ್ಟು ಸಿಕ್ ಬಿದ್ದಿರೋದ್ರಿಂದ ಸಿಂಪತಿ ಓಟಿಗೋಸ್ಕರ ಕಾವ್ಯ ಶೈವ ಸೆಲ್ಫ್ ಎಲಿಮಿನೇಷನ್ ಆಗ್ತೀನಿ ಅಂತ ಡ್ರಾಮಾ ಮಾಡ್ತಾರೆ. ಬಟ್ ಆಲ್ರೆಡಿ ಎವಿಕ್ಷನ್ ಅನೌನ್ಸ್ ಮಾಡಿರೋದ್ರಿಂದ ಸುದೀಪ್ ಅವರು ಇದನ್ನ ಕನ್ಸಿಡರ್ ಮಾಡಲ್ಲ. ಕಾವ್ಯ ಶಿವ ಆ್ಯಂಡ್ ರಾಶಿಕಾ ಶೆಟ್ಟಿ ಇವರಲ್ಲಿ ರಾಶಿಕಾ ಶೆಟ್ಟಿ ಎಲಿಮಿನೇಷನ್ ಆಗ್ತಾರೆ. ಉಳಿದಿರೋ ಸೆವೆನ್ ಕಂಟೆಸ್ಟೆಂಟ್ ಅಲ್ಲಿ ಒಬ್ಬರು ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಎವಿಕ್ಟ್ ಆಗ್ತಾರೆ. ಜನ ಹೇಳ್ತಿರೋದು ಕಾವ್ಯ ಶೈವ ಎಲಿಮಿನೇಷನ್ ಆಗಬೇಕು ಅಂತ. ಬಟ್ ರಘುನ ಎಲಿಮಿನೇಷನ್ ಮಾಡಬೇಕು ಅಂತ ಬಿಗ್ ಬಾಸ್ ಸ್ಕ್ರಿಪ್ಟ್ ಮಾಡಿರೋ ಥರ ಕಾಣಿಸ್ತಿದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. ಇದೇ ಥರದ ಅಪ್ಡೇಟ್ಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.